ಸಾಮಾನ್ಯವಾಗಿ ಹೇಳೋದುಂಟು, ಒಳ್ಳೆಯವನಾಗಿರಪ್ಪ ನೀನು ಸಾಕು ಅಂತ ಹೇಳಿ ಅಂತ. ಬೀಚಿಯವರು ಹೇಳಿದ್ದಾರೆ, ನೀನೇನೂ ಮಾಡಬೇಕಾಗಿಲ್ಲ, ನೀನು ಒಳ್ಳೆಯವನಾಗಿರು ಸಾಕು ಅಷ್ಟೇ ಅಂತ ಹೇಳಿ ಅಂತ. ಹಾಗಾದರೆ ಒಳ್ಳೆಯದನ್ನಾಗಿರೋದು ಹೇಗೆ, ಒಳ್ಳೆಯ ಕೆಲಸ ಮಾಡೋದು ಹೇಗೆ? ಒಳಿತು ಮಾಡು ಮನಸ ಅಂತ ಹೇಳಿ ಅಂತ ಒಂದು ಪ್ರಖ್ಯಾತವಾದಂತಹ ಹಾಡಿದೆ, ತುಂಬ ಚೆನ್ನಾಗಿರುವಂಥ ಹಾಡು. ಏನೇ ಆಗಲಿ ಮಾನವ ಜನ್ಮ ಅಂತ ಸಿಕ್ಕಿರುವಾಗ ಒಳ್ಳೆಯದನ್ನೇ ಮಾಡಬೇಕಲ್ವ, ಜಗತ್ತಿಗೆ ಒಳ್ಳೆಯದನ್ನೇ ಕೊಟ್ಟು ಹೋಗಬೇಕಲ್ವ. ಭಗವಂತ ಇಂತಹ ಒಂದು ಸೃಷ್ಟಿಯನ್ನು ಮಾಡಿರುವಾಗ, ಆ ಸೃಷ್ಟಿಯಲ್ಲಿ ಮಾನವ ಜನ್ಮ ಅಂತ ಸಿಕ್ಕಿರುವಾಗ ಕೊಟ್ಟು ಹೋಗಬೇಕು. ಕೊಡುತ್ತಾ ಕೊಡುತ್ತಾ ಸಂತಸವ ಅಂತ ಹೇಳಿ ಅಂತ DVG ಇನ್ನೊಂದು ಕಡೆ ಬರೀತಾರೆ. ಅಂದರೆ ಜಗತ್ತು ನಮಗೇನನ್ನೋ ಕೊಟ್ಟಿದೆ, ನಾವು ಇನ್ನಷ್ಟು ಅದಕ್ಕೆ ಬಡ್ಡಿ ಸೇರಿಸಿ ಕೊಟ್ಬಿಡ್ಬೇಕು ಅಂತ ಹೇಳಿ ಅಂತ. ಐಸ್ಯಾಕ್ ಅಸಿಮೋವ್ ಅಂತ ಹೇಳಿ ಅಂತ ಒಬ್ಬ ಲೇಖಕ ಎನ್ಸೈಕ್ಲೋಪೀಡಿಯಾ ಆಫ್ ಸೈಂಟಿಸ್ಟ್ ಅಂತ ಹೇಳಿ ಅಂತ ಒಂದು ಪುಸ್ತಕವನ್ನು ಬರೆದಿದ್ದಾನೆ. ಆತ ಬರೀತಾನೆ, 12 ವರ್ಷ ತಗೊಂಡೆ ನಾನು 1200 ವಿಜ್ಞಾನಿಗಳ ಬಗ್ಗೆ ಬರೆಯೋದಕ್ಕೆ ಅಂತ ಹೇಳಿಬಿಟ್ಟು ಕೊನೆಯಲ್ಲೊಂದು ಮಾತು ಬರೀತಾನೆ. ಎಲ್ಲರೂ ಹುಟ್ಟುತ್ತಾರೆ, ಒಂದಷ್ಟು ದಿವಸ ಬದುಕಿರ್ತಾರೆ, ಸಾಯ್ತಾರೆ. ಆದರೆ 60 ಲಕ್ಷ ಜನರಲ್ಲಿ ಒಬ್ಬ ತನ್ನ ಹೆಜ್ಜೆ ಗುರುತನ್ನು ಮೂಡಿಸ್ತಾನೆ, ಉಳಿದವರೆಲ್ಲ ಕ್ರಿಮಿಗಳಂತೆ ಸತ್ತು ಹೋಗ್ತಾರೆ ಅಂತ ಹೇಳಿ ಅಂತ. ಹಾಗಾಗಬೇಕೆ ಅಂತ ಹೇಳಿ ಅಂತ ಅನಿಸುತ್ತೆ. ಆದ್ದರಿಂದ ಒಳ್ಳೆಯ ಕೆಲಸವನ್ನು ಮಾಡು, ಜನ ಜ್ಞಾಪಕ ಇಟ್ಕೊಳ್ಳಿ ಅಂತ ಹೇಳಿ ಅಂತ. ಒಳ್ಳೆಯದನ್ನು ಮಾಡೋದು ಹೇಗೆ? DVG ಅದಕ್ಕೂ ಉತ್ತರವನ್ನು ಬರೀತಾರೆ. ಬಳಲಿ ನೆಲದಲ್ಲಿ ಮಲಗಿ ಮೈ ಮರೆತು ನಿದ್ರಿಪನ ಕುಲುಕಿ ಹಾಸಿಗೆಯ ನರಸುವುದೇಂ ಉಪಕೃತಿಯೇ, ಸುಲಭವಲ್ಲ ಒಳಿತೆಸಗೆ ಮಂಕುತಿಮ್ಮ ಅಂತ ಹೇಳ್ತಾರೆ. ಬಳಲಿ ನೆಲದಲ್ಲಿ ಮಲಗಿ ಮೈ ಮರೆತು ನಿದ್ರಿಪನ ಕುಲುಕಿ ಹಾಸಿಗೆ ನರಸುವುದೇಂ ಉಪಕೃತಿಯೇ, ಒಳಿತನೆಸಗುವನೆಂದು ನೆಮ್ಮದಿಯ ನುಂಗದಿರು, ಸುಲಭವಲ್ಲ ಒಳಿತೆಸಗೆ ಮಂಕುತಿಮ್ಮ ಅಂತಾರೆ. ಈಗ ಯಾರೋ ಒಬ್ಬ ಶ್ರಮಜೀವಿ ಬಳಲಿ ನೆಲದಲ್ಲಿ ಮಲಗಿ, ಅವನಿಗೆ ನಿದ್ದೆ ಬಂದ್ಬಿಡುತ್ತಪ್ಪ, ತುಂಬ ಶ್ರಮ ವಹಿಸಿ ಕೆಲಸ ಮಾಡಿರ್ತಾನೆ, ಎಲ್ಲೋ ಒಂದು ಕಡೆ ನಿದ್ದೆ ಬರ್ತಿದ್ದ ಮಲ್ಕೋತಾನೆ. ಕುಲುಕಿ ಹಾಸಿಗೆ ನರಸುವುದೇ ಉಪಕೃತಿಯೇ. ಅವನನ್ನು ಕುಲುಕ್ಬಿಟ್ಟು ಎಬ್ಬಿಸ್ಬಿಟ್ಟು, ಅಯ್ಯ ನೆಲದ ಮೇಲೆ ಮಲ್ಕೊಂಡಿದ್ಯಾ, ಥಂಡಿ ಆಗುತ್ತೆ, ಶೀತ ಆಗುತ್ತೆ, ಅದಕ್ಕೆ ಹಾಸಿಗೆ ಮೇಲೆ ಮಲ್ಕೊಂತು ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ನಿದ್ದೆನೂ ಬರುತ್ತೆ ಅಂತ ಹೇಳಿ ಅಂತ ನಿದ್ದೆ ಮಾಡ್ತಿರೋ ನನ್ನ ಎಬ್ಬಿಸ್ಬಿಡ್ತು ಅಂತಂದರೆ ಮತ್ತೆ ನಿದ್ದೆ ಬರುತ್ತಾ? ಅಂದರೆ ಇವ್ರ ಉದ್ದೇಶ ಏನು? ಒಳಿತ ನೆಸಗುವನೆಂದು ನೆಮ್ಮದಿಯ ನುಂಗದಿರು. ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಬಂದ್ಬಿಟ್ಟು ಅವ್ನು ನೆಮ್ಮದಿ ಹಾಳಾಗೋಯ್ತಲ್ಲ. ಸುಲಭವಲ್ಲ ಒಳಿತೆಸಗೆ ಮಂಕುತಿಮ್ಮ, ಅಷ್ಟು ಸುಲಭವಲ್ಲ ಒಳ್ಳೆ ಕೆಲಸ ಮಾಡೋದು ಅಂತ ಹೇಳಿ ಅಂತ. ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣಂತೆ. ಒಂದು ಶಾಲೆ, ಆ ಶಾಲೆಯಲ್ಲಿ ಹಿಂದಿನ ದಿವಸ ಮೇಷ್ಟ್ರು ಒಂದು ಕೆಲಸವನ್ನು ಮಾಡೋದಕ್ಕೆ ಹೇಳಿರ್ತಾರೆ ಹುಡುಗರಿಗೆಲ್ಲರಿಗೂ. ನಾಳೆ ನೀವು ಶಾಲೆಗೆ ಬರುವಾಗ, ಪ್ರಾಥಮಿಕ ಶಾಲೆ ಅಂತ ಇಟ್ಕೊಳ್ಳೋಣಂತೆ, ನಾಳೆ ನೀವು ಶಾಲೆಗೆ ಬರುವಾಗ ಏನಾದರೂ ಒಂದು ಪರೋಪಕಾರದ ಕೆಲಸವನ್ನು ಅಥವಾ ಒಳ್ಳೆಯ ಕೆಲಸವನ್ನು ಮಾಡ್ಕೊಂಬರಬೇಕು ಅಂತ ಹೇಳಿ ಅಂತ ಅದನ್ನು ಹೇಳಬೇಕು ಅಂತ ಹೇಳಿರ್ತಾರೆ. ಮಾರನೇ ದಿವಸ ಹುಡುಗರೆಲ್ಲ ಬರ್ತಾರೆ ಶಾಲೆಗೆ. ಬಂದಾಗ ಒಬ್ಬೊಬ್ಬರೇ ಹೇಳೋಕ್ಕೆ ಶುರು ಮಾಡ್ತಾರೆ. ಕಮಲ ಹೇಳ್ತಾಳೆ, ದಾರಿನಲ್ಲಿ ಬರ್ತಾ ಇದ್ದೆ ಶಾಲೆಗೆ, ಅವಾಗ ಬರುವಾಗ ಯಾರೋ ಬಾಳೆಹಣ್ಣನ್ನು ತಿಂದ್ಬಿಟ್ಟು ಸಿಪ್ಪೆ ಎಸ್ತಿದ್ರು, ನಾನು ಅದನ್ನು ಪಕ್ಕದಲ್ಲಿ ಕಸದ ತೊಟ್ಟಿಗೆ ಹಾಕ್ಬಿಟ್ಟು ಬಂದೆ ಅಂತ. ನಾಗರಾಜ ಹೇಳ್ತಾನೆ, ನಾನು ಮನೆಯಿಂದ ಶಾಲೆಗೆ ಬರುವಾಗ ರಸ್ತೆ ರಿಪೇರಿ ಆಗಿತ್ತು, ಅಡ್ಡ ಇಟ್ಟಿದ್ದ ಕಲ್ಲನ್ನು ತೆಗೆದಲೇ ಹಾಗೆ ಹೊರಟೋಗಿದ್ರು, ಆ ಕಲ್ಲನ್ನು ಎತ್ತಿ ಪಕ್ಕಕ್ಕೆ ಹಾಕಿಟ್ಬಿಟ್ಟು ಬಂದೆ ಅಂತ ಹೇಳಿ ಅಂತ. ಒಳ್ಳೇದು ಒಳ್ಳೇದು ಅಂತ ಮೇಷ್ಟ್ರು ಶಬಾಷ್ ಅಂತ ಹೇಳ್ತಾರೆ. ಶಾರದಾ ಚರ್ಪಡಿಸ್ತಿರ್ತಾಳೆ, ಹೇಳಲ್ಲ. ಯಾಕಮ್ಮ ಶಾರದಾ ಹೇಳು ಅಂತಂದ್ರೆ, ನಾನು ಹೇಳಲ್ಲ ಮೇಷ್ಟ್ರೆ ಅಂತ ಹೇಳ್ತಾಳೆ. ಯಾಕೆ ಹೇಳು, ಏನಾಯಿತು ಅಂತ ಕೇಳ್ತಾರೆ. ಆವಾಗ ಪಕ್ಕದಲ್ಲಿದ್ದ ಶ್ರೀಕಂಠ ಹೇಳ್ತಾನೆ, ಮೇಷ್ಟ್ರೆ ಶಾರದಾ ಉಪಕಾರ ಮಾಡೋದಕ್ಕೆ ಹೋಗಿ ಒಳ್ಳೆ ಕೆಲಸ ಮಾಡೋದಕ್ಕೆ ಹೋಗಿ ಬೈಸ್ಕೊಂಡ್ಲು ಅಂತ. ಮೇಷ್ಟ್ರಿಗೆ ಗಾಬರಿ ಆಗ್ಬಿಡುತ್ತೆ. ಏನಪ್ಪ ಇದು, ಒಳ್ಳೆ ಕೆಲಸ ಮಾಡ್ಕೊಂಡು ಬಾ ಅಂದರೆ ಬೈಸ್ಕೊಳ್ಳೋ ಹಂಗೆ ಆಗ್ಬಿಡ್ತಾ, ಅಂಥದ್ದು ಏನು ಮಾಡಿದೆ, ಅಂಥದ್ದು ಏನು ಮಾಡಿದೆ ಅಂತ ಶಾರದನ್ನು ಕೇಳಿದಾಗ ಶಾರದಾ ಹೇಳಲ್ಲ ಅಂತಲು. ಆಗ ಶ್ರೀಕಂಠ ಹೇಳ್ದ, ನಾನೇ ಹೇಳ್ತೀನಿ ಅಂತ. ನಾನು ಶಾರದಾ ಇಬ್ಬರು ಒಟ್ಟೊಟ್ಟಿಗೆ ಬರ್ತಾಯಿದ್ವ ಶಾಲೆಗೆ. ಬರ್ತಿದ್ದಾಗ ರಸ್ತೆಯ ಎಡಬದಿನಲ್ಲಿ ಒಂದು ಅಜ್ಜಿ ನಿಂತಿತ್ತು. ಆ ಅಜ್ಜಿನ ರಸ್ತೆ ದಾಟಿಸ್ಬೇಕೇನೋ ಅಂತ ಹೇಳಿ ಅಂತ ಶಾರದಾ ಏನು ಮಾಡಿದ್ಲು, ಅಜ್ಜಿನ ದಾಟಿಸ್ತೀನಿ ಬಾ ಅಂತ ಅಂದ್ಬಿಟ್ಟು ಅಂತ ರಸ್ತೆ ಆ ಕಡೆ ಪಕ್ಕಕ್ಕೆ ನಿಲ್ಲಿಸ್ತೀನಿ ನಿನ್ನ ಅಂತ ಹೇಳಿದಾಗ ಅಜ್ಜಿ ಬೇಡ ಬೇಡ ಅಂದ್ಲು. ನಾನು ಪುಟ್ಟೋಳಾದರೂ ಪರವಾಗಿಲ್ಲ, ನಾನು ದಾಟಿಸ್ತೀನಿ, ನೀನು ಏನು ಯೋಚನೆ ಮಾಡಬೇಡ, ಹಿಡ್ಕೋ ಕೈನ ಅಂತ ಹೇಳಿ ಬಲವಂತವಾಗಿ ರಸ್ತೆಯ ಎಡಬದಿಯಿಂದ ಬಲಬದಿಗೆ ಬಿಟ್ಟು ಬಂದ್ಲು. ಈ ಕಡೆ ಬರ್ತಿದ್ದ ಹಾಗೇ ಒಬ್ಬ ಮಧ್ಯವಯಸ್ಕ ಬಂದ. ಬಂದು ಇಲ್ಲೊಂದು ಅಜ್ಜಿ ನಿಂತಿತ್ತಲ್ಲ ಎಲ್ಲಿ ಅಂತ ಹೇಳಿ ಅಂತ ಕೇಳ್ದ. ಕೇಳಿದರೆ ಶಾರದಾ, ನೋಡು ಅಲ್ಲಿ ಅಜ್ಜಿನ ಆ ಕಡೆ ನಿಲ್ಲಿಸಿದ್ದೀನಿ ಬಲಭಾಗದಲ್ಲಿ ಅಂತ ಹೇಳಿ ಅಂತ ತೋರಿಸಿದ್ಲು. ಆಗ ಆ ಮಧ್ಯವಯಸ್ಕ ಬೈದ್ಬಿಟ್ಟ. ಶಾರದಂಗಳೂನೇ ಬಂದ್ಬಿಡ್ತು. ಯಾಕೆ ಹೀಗಾಯಿತು ಅಂತ ಅಂದರೆ ಆ ಮಧ್ಯವಯಸ್ಕ ಹೇಳ್ದ, ನಾನು ಅಜ್ಜಿನ ಇದೀಗ ತಾನೇ ರಸ್ತೆಯ ಬಲಬದಿಯಿಂದ ಎಡಬದಿಗೆ ಕರ್ಕೊಂಬಂದು ನಿಲ್ಲಿಸಿದ್ದೆ, ಇಲ್ಲೇ ಇರೋ ಅಜ್ಜನ ಕರ್ಕೊಂಬರ್ತೀನಿ ಅಂತ ಹೋದೆ, ನೀನು ಅಷ್ಟರೊಳಗೆ ಮತ್ತೆ ಅಜ್ಜಿನ ಮೊದಲಿದ ಸ್ಥಾನಕ್ಕೆ ಬಿಟ್ಬಿಟ್ಟಿಯಲ್ಲಮ್ಮ ಅಂತ ಹೇಳಿ ಅಂತ. ಆಮೇಲಿಂದ ಆತ ಏನೋ ತಪ್ಪಿನ ಅರಿವಾಯ್ತೋ ಏನೋ, ತನ್ನ ಚೀಲದಲ್ಲಿದ್ದಂಥ ಕೋಡ್ಬಳೆ ಕೊಬ್ಬರಿ ಮಿಠಾಯಿಯನ್ನು ಕೊಟ್ಬಿಟ್ಟು ಸಮಾಧಾನ ಮಾಡಿ, ಇಲ್ಲಮ್ಮ ಒಳ್ಳೆ ಕೆಲಸ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು ಏನು ಅಂತ ಹೇಳಿ ಅಂತ. ಅಂದರೆ ಇದು ಹೇಗಾಗತ್ತೆ ಅಂದರೆ, ಜೀವನದಲ್ಲಿ ನಾವು ಒಳ್ಳೆಯದನ್ನು ಮಾಡಬೇಕು ಅನ್ನುವಂತಹ ಆತುರದಲ್ಲಿ, ಧಾವಂತದಲ್ಲಿ ಸನ್ನಿವೇಶದ ಪರಿಸ್ಥಿತಿಯನ್ನು ನೋಡ್ಕೊಳ್ದಲೇ ಏನೇನೋ ಮಾಡಿಬಿಡ್ತೀಯಲ್ಲ ಅಂತ DVG ಅದನ್ನೇ ಎಚ್ಚರಿಸಿದ್ದು. ಬಳಲಿ ನೆಲದಲ್ಲಿ ಮಲಗಿ ಮೈಮರೆತು ನಿದ್ರಿಪನ, ಕುಲುಕಿ ಹಾಸಿಗೆ ನರಸುವುದೇನು ಉಪಕೃತಿಯೇ, ಒಳಿತ ನೆಸಗುವನೆಂದು ನೆಮ್ಮದಿಯ ನುಂಗದಿರು, ಸುಲಭವಲ್ಲ ಒಳಿತೆಸಗೆ ಮಂಕುತಿಮ್ಮ ಅಂಥೇಳಿ ಅಂತ. ಈ ವಿಷಯವನ್ನು ಸ್ವಲ್ಪ ಹೆಚ್ಚಿನದಾದ ಅವಲೋಕನ ಮಾಡ್ತು ಅಂತಂದರೆ, ಈಗ ಶಾಲೆಯ ಉದಾಹರಣೆಯನ್ನು ತಗೊಂಡ್ವಿ ನಾವು. ಈ ಹುಡುಗರನ್ನ ಒಳ್ಳೆಯ ಪ್ರಜೆಯನ್ನಾಗಿ ಮಾಡೋದು ಹೇಗೆ ಅಂಥೇಳಿ ಅಂತ ನಮ್ಗೆ ಅನಿಸುತ್ತೆ ಅವಾಗ ಅಲ್ವಾ? ಈ ಮಕ್ಕಳಿಗೆ ಸರಿಯಾದ ಶಿಕ್ಷಣವನ್ನು ಕೊಟ್ಟರೆ ಒಳ್ಳೆಯ ಪ್ರಜೆ ಹಾಗೇ ಆಗ್ತಾರೆ ಅಂಥೇಳಿ ಅಂತ. ಹಾಗಾಗಿ ಸುಪ್ರಜಾ ಪ್ರಜಾಭಿಸ್ಯಾಮ ಅಂಥೇಳಿ ಅಂತ ಒಂದು ವೇದ ಮಂತ್ರ ಹೇಳುತ್ತೆ. ಅಂದರೆ ಒಳ್ಳೆಯ ಮಕ್ಕಳನ್ನು, ಒಳ್ಳೆಯ ಪ್ರಜೆಯನ್ನು ನಾವು ನಮ್ಮ ದೇಶಕ್ಕೆ ಕೊಡುಗೆಯಾಗಿ ಕೊಡಬೇಕಲ್ವೇ ಅಂಥೇಳಿ ಅಂತ ತುಮಕೂರಿನ ಶಿವಾಚಾರ್ಯ ಸ್ವಾಮಿಗಳು ಹೇಳ್ತಾರೆ. ನಾವು ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡ್ತೀವಿ, ಆದರೆ ಮಕ್ಕಳೇ ಆಸ್ತಿ ಅಂತ ಅನ್ನೋದನ್ನು ನಾವು ಮರೆತು ಬಿಡ್ತೀವಿ ಅಂತ ಹೇಳಿ ಅಂತ. ಹಾಗಾಗಿ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಶ್ರೇಷ್ಠವಾದಂತಹ ರೀತಿಯಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಬೇಕು. ಆಗ DVG ಹೇಳಿದಂತಹ ಮಾತಿಗೆ ಬೆಲೆ ಬರುತ್ತದಲ್ವಾ? ಯೋಚನೆ ಮಾಡಿ. ನಮಸ್ಕಾರ.